ಒಂದು ಬೌಲಲ್ಲಿ ಹಾಕಿ ಹಾಕಿ ಹಿಂಗೆ
ಹಿಂಗೆ ಹಿಂಗೆ ಮಾಡಿ. ಅಷ್ಟೇ ಗೈಸ್. ಈಗ ಫಸ್ಟ್ ಈಗ ಅವ್ರಿಗೆ ಊಟಕ್ಕೆ ಇಟ್ಬಿಟ್ಟು ಅವ್ರು ಫುಲ್ಲು ಊಟ ಮಾಡಿ ಹೆಂಗಿದೆ ಟೇಸ್ಟ್ ಅದೆಲ್ಲ ನೋಡಿ ಕೇಳಿದ್ಮೇಲೆ ನಮ್ದು ಊಟ ನಾವು ಊಟ ಮಾಡಿಕೊಂಡು ಅದಾದಮೇಲೆ ನಾವೆಲ್ಲ ಸ್ನಾನಕ್ಕೆ ಹೋಗ್ತೀವಿ. ಈಗ 6 ಗಂಟೆ ಆಗಿದೆ ಗೈಸ್, ಲೇಟ್ ಆಗಿದೆ. ಪರವಾಗಿಲ್ಲ, it's okay. ಒಂದಿನ ಲೇಟ್ ಆದರೆ ಏನೋ ಪರವಾಗಿಲ್ಲ, ಏನಾಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಎಸ್, ಬನ್ನಿ ಇವಾಗ ಸರ್ವ್ ಮಾಡೋಣ. ಗೈಸ್, ಗೀ ರೈಸು. ಉಪ್ಪೈತಾ? ಟೇಸ್ಟ್ ನೋಡಿ ಒಂದು.
ಶೈನಿ ನೋಡು, ಕಲಿಸ್ಲ ಫುಲ್ಲು.
ಫುಲ್ ಕ್ಲೀನಾಗಿ ಕಲಸು. ಆ ಸ್ಮೆಲ್ ಬರ್ತೈತೆ ಘಮ ಘಮ ಅಂತ. ನಿಮಗೆ ಗೀ ರೈಸ್ ಸ್ಮೆಲ್ ಬರ್ತೈತಾ?
ಹ್ಞೂ, ನಂಗೆ ಅದೇ ಜಾಸ್ತಿ ಗೊತ್ತಿರೋದು.
ಯಾವುದು ಇದಾ? Fry chicken.
ಚೆನ್ನಾಗಾಗುತ್ತಲ್ಲ?
ಟೇಸ್ಟ್ ನೋಡು.
ಟೇಸ್ಟಾ? ಅದು ಗ್ರೇವಿ ಚೆನ್ನಾಗಿ.
ಗೈಸ್, ಅಡುಗೆ ಮನೆಯೆಲ್ಲ ಒಂಚೂರು ಮೆಸ್ಸಿ ಆಗಿದೆ. ಇದು ಅಡುಗೆದೆಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊತೀನಿ. ಹಾಲೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟಿದ್ದೀವಿ ಗೈಸ್.
ಹ್ಞೂ.
ಚೆನ್ನಾಗಿದೆಯಾ? ಹಾಂ.
ಹ್ಞೂ, ಸಖತ್ತಾಗೈತೆ.
ಗೀ ರೈಸು, ಪರಾಟ, ಪರೋಟ. <laughs> ಡೆಕೋರೇಟ್ಗೆ ಗೈಸ್, ಡೆಕೋರೇಟ್ಗೆ. ಗೈಸ್, ಇವತ್ತಿನ ನಮ್ಮ ಇಷ್ಟು ಫುಲ್ಲು ನಾನೇ ಮಾಡಿರೋಂಥ ಡಿಶ್ಶು ನನಗಂತೂ ಸಖತ್ತು ಖುಷಿ ಆಗ್ತಿದೆ. ಆ್ಯಂಡ್ ನನ್ನ ತಂಗಿ ಬಂದು ಹೆಲ್ಪ್ ಮಾಡಿದ್ಲು ಗೈಸ್. ನೋಡಿ ನೋಡಿ, ವಾವ್, ಓ ಮೈ ಗಾಡ್, ಸಖತ್ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ನಾನು ಇಷ್ಟು ವೆರೈಟಿ ಮಾಡ್ತಾ ಇರೋದು, ಅದು ಒಂದೇ ದಿನದಲ್ಲಿ ಇಷ್ಟು ವೆರೈಟಿ ಮಾಡಿದ್ದು ನಾನು ಫಸ್ಟ್ ಟೈಮು. ಆ್ಯಂಡ್ ನನ್ನೊಬ್ಳಿಗೆ, ಸಾರಿ, ನನ್ನೊಬ್ಳಿಂದನೇ ಆಗ್ತಾ ಇರಲಿಲ್ಲ, ನನ್ನ ತಂಗಿ ಇರೋದ್ರಿಂದ ಇಷ್ಟೆಲ್ಲ ಆಯಿತು. ಯಾಕಂದರೆ ಅವಳು ಹೆಲ್ಪ್ ಮಾಡಿದ್ಲು ನನಗೆ. ಆನಿಯನ್ ಕಟ್ ಮಾಡೋದಿರಲಿ, ಮತ್ತು ಏನು ಕೊತ್ತಂಬರಿ ಸೋಸೋದು, ಪುದೀನ ಸೋಸೋದು, ಇವೆಲ್ಲ ಹೆಲ್ಪ್ ಮಾಡಿದ್ಲು ನನ್ನ ತಂಗಿ. ಸೊ ಅವಳಿಂದ ನನಗೆ ಇಷ್ಟೆಲ್ಲ ಮಾಡೋಕ್ಕೆ ಹೆಲ್ಪ್ ಆಯಿತು ನೋಡಿ.
ಇಬ್ರು ಹಂಗೆ ಕಣ್ಣು ಮುಚ್ಕೊಂಡಿರ್ಬೇಕು. ತಗೊಂಬ ನಂದು. ಇಬ್ರು ಹಂಗೆ ಕಣ್ಣು ಮುಚ್ಕೊಂಡಿರ್ಬೇಕು. ಅಮ್ಮ ನೀನೇನೋ ನೋಡ್ದ ನೋಡಿ ಗೈಸ್, ಇದ್ರಲ್ಲಿ ಆಟ ಆಡ್ತಾವಳೆ. ತಗೊಂಬ.
ವಾಸನೆ ಕಂಡಿಡ್ದು.
ತೆಗಿಬಾರ್ದು.
ಇಲ್ಲ ಇಲ್ಲ, ಹಂಗೆ ಮೂಗತ್ರ ತಂದ್ಬಿಟ್ರೆ.
ನೋಡ್ಬಾರ್ದು ಅಮ್ಮ. ನೋಡಮ್ಮ, ಸಂಜೆ ನೋಡ್ತಿದ್ಯಾ?
ಏ ಇಲ್ಲ ಇಲ್ಲ, ನೋಡಿಲ್ಲ.
ಎಲ್ಲಪ್ಪ ಕಾಣಿಸ್ತಾ ಇಲ್ಲ.
ನಾನು ನೋಡಿ, ನಾನೇನು ನೋಡ್ಕೊಂಡ್ರೆ ಎಲ್ಲಿ ಸಂದಿಲ್ ಕಾಣಿಸುತ್ತೆ.
ಹಾ ಹಾ
ಆಯ್ತು, ತೆಗ್ದು ನೋಡ್ರಿ.
ಏನಿದು?
ನೋಡ್ತಾ ಇದ್ದ ಅಲ್ಲಲ್ಲ ಜಾಮೂನ್.
ಏ, ಇನ್ನು ನನಗೆ ಚೆನ್ನಾಗಿ ಟೈಟ್. ಏ, ಏನ್ ಹೋಟ್ಲಾ? ಹೋಟ್ಲಿಂದ ತರ್ಸ್ಬಿಟ್ರೇನು?
ಅಯ್ಯೋಯ್ಯೋ, ಇಷ್ಟು ಕಷ್ಟಪಟ್ಟು ಮಾಡಿ.
ಏಯ್, ಮಾಡಿರೋದು ಬೆಳಿಗ್ಗೆಯಿಂದ ಇವಾಗ ಇವಾಗ ಇದು ಬಿಸಿ ಬಿಸಿ ಐತಾ?
ನನ್ಗಿದೇನೋ
ವಾ, ಸೂಪರ್.
KFC.
KFC.
ಜಾಮೂನಾ?
ಏಯ್, ಪರೋಟ ಇದೆಲ್ಲ.
ಪರೋಟ ರೆಡಿ.
ಪರೋಟ ಒಂದು ರೆಡಿಮೇಡ್ ಅಷ್ಟೇ, ಅದನ್ನು.
ಕೊಡ್ರಪ್ಪ ಹುಡುಗರಿಗೆ, ಹುಡುಗರು ಕೊಡ್ರಿ.
ಹ್ಞೂ ಹ್ಞೂ
ಅಮ್ಮ, ಎತ್ಕೊಂಬಿಡಿ ಅವನ್ನ.
ಏಯ್, ಪಕ್ಕ KFCನೇ ಇದು.
ಏ ಇಲ್ಲ, ಮನೇಲಿ ಮಾಡಿದ್ದು ನಿಜ, ಎಲ್ಲ ಮನೇಲಿ ಮಾಡಿದ್ದು.
ಆರೆಂಜ್ ಕಲರ್ ತಾನೇ ಇರುತ್ತೆ KFC, ಆ ಕಲರ್ ಐತಲ್ಲ.
ಸರ್ ತಿನ್ರಿ.
ಅಪ್ಪು ಬೈಕಡೆ.
ಅಪ್ಪು ಅಪ್ಪು ಇರು, ಹಾಕೊಡ್ತೀನಿ ತಡಿ. ಶ್ಯಾಮ ಹಾಕೊಡ್ತೀನಿ ಬೈಲಿ.
ಅವ್ರು ಕೊಟ್ಬಿಡ್ರಪ್ಪ.
ಅಮ್ಮ, ಎತ್ಕೊ ಅವನ್ನ.
ನಂದು ಹಾಕೊಡೆ, ನಂದು ಅವನ್ನ ಎತ್ಕೊಳ್ಳಿ ನಂದು.
ಅಪ್ಪು, ಬೈಕ. ಅಪ್ಪು, ಬೈಕ.
ಹೆಂಗೈತೆ ಟೇಸ್ಟ್ ನೋಡ್ರಿ,
ಹಾಕೊಡ್ತೀನಿ ಬಾ. ಆಯ್ತು,
ಟೇಸ್ಟ್ ನೋಡ್ರಿ.
ಹಾಕೊಡೋಗ್ರಿ, ಹಾಕೊಡೋಗ್ರಿ ಅವ್ರಿಗೆ.
ಆಯ್ತು, ಸುಮ್ಮನೆ.
ಸುಮಿರು.
ಪಕ್ಕಾ ಹೋಟ್ಲು.
ಅವನಿಗೂ.
ಇಲ್ಲ, ಮನೆ.
ಪಕ್ಕಾ ಹೋಟ್ಲು.
ಪಕ್ಕ ಮನೆ.
ಓ, ಅಷ್ಟು ಚೆನ್ನಾಗಿ ಮಾಡಿದ್ದೀನಿ ಹಂಗಾದ್ರೆ ನಾನು. ಚೆನ್ನಾಗೈತಮ್ಮ?
ಇರಿ. ಅಮ್ಮ, ಎತ್ಕೊಂಬರ ಅವನ್ನ.
ಎತ್ಕೊ. ಇರು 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 ಇರು, ಈ ಕಡೆ ಬನ್ರಿ ಇಬ್ರು, ಈ ಕಡೆ ಬನ್ರಿ.
ಪಕ್ಕಾ ಹೋಟ್ಲು ಇದು.
ಚೆನ್ನಾಗೈತಮ್ಮ?
ಚೆನ್ನಾಗೈತೆ.
ಎಲ್ಲ ಟೇಸ್ಟ್ ಮಾಡ್ರಿ.
ಗ್ರೇವಿ ಚೆನ್ನಾಗೈತೆ. ಗ್ರೇವಿ ಇದು, ಇದು ಹೋಟ್ಲು.
ಯಾವ್ದದು ಹೋಟ್ಲು?
ಇದು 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 ಇದು
ಯಾವುದು?
3 ಹೋಟ್ಲಂತೆ ಗಾಯ್ಸ್.
ಇದು ಹೋಟ್ಲು ಜಾಮೂನು.
ಜಾಮೂನ್ ಹೋಟ್ಲಂತೆ, ಜಾಮೂನ್ ಹೋಟ್ಲಂತೆ ಗೈಸ್.
ಇವರೆಲ್ಲ ಹಂಗೆ ಮಾಡ್ತಾರೆ. ಪಕ್ಕಾ ಹೋಟ್ಲು, ಹೋಟೆಲ್ ಇದು.
ಹಾಕೊಡ್ರಪ್ಪ ಹುಡುಗರು, ಚೆನ್ನಾಗೈತೆ.
ಗೈಸ್ ಅದು ಗ್ರೇವಿ ಬಂದು ಪಕ್ಕಾ ಹೋಟೆಲ್ ಅಂತೆ,
ಹೋಟೆಲ್ KFC ಅದು 5 ಸ್ಟಾರ್ ಚಿಕನ್ ಇರಬೇಕು.
5 ಸ್ಟಾರ್ ಚಿಕನ್ ಅಂತೆ ಗೈಸ್ ಅದು. ರೈಸು.
ಟೇಸ್ಟ್ ಮಾಡು, ಚೆನ್ನಾಗಿದೆ.
ಹಂಗಂದ್ರೆ ನಮ್ ಕಷ್ಟಕ್ಕೆ ಒಂದು ಇರ್ತಿತ್ತು.
ಹೋಟ್ಲ್ ಊಟ ಇವ್ರು ಹಿಂಗೆ ಮಾಡೋದೇ ಇಲ್ಲ.
ನಿಜ.
ಯಾರು
ನಂದು ಬೇಗ ಬಾರೆ.
ಒಂದು ಹೋಟ್ಲಲ್ಲಿ ತಿನ್ನೋಲ್ಲ ಹಂಗೈತಲ್ವಮ್ಮ?
ಚೆನ್ನಾಗೈತಮ್ಮ ಬಿರಿಯಾನಿ?
ಚೆನ್ನಾಗೈತೆಲ್ಲ.
ಕಬಾಬ್ ಚೆನ್ನಾಗೈತಾ?
ಕಬಾಬ್ ಚೆನ್ನಾಗೈತೆ, ಬಿರಿಯಾನಿ ಚೆನ್ನಾಗೈತೆ. ಇದು ಏನೋ ಅದೇ ಒಂಚೂರು ಚೆನ್ನಾಗಿ.
ಅದು ಗೀ ಅದು ಒಂದೇ ಅಲ್ಲ, ಇದಕ್ಕೆ ಇದ್ರ ಜೊತೆ ಇದು ನಂಚ್ಕೊಂಡು ತಿನ್ನೋದು ಗೀ ರೈಸು. ಅದಕ್ಕೆ ನಂಚ್ಕೊಂಡು ತಿನ್ರಿ.
ಹ್ಞೂ.
ಬೂನಾ?
ಬಾ.
ಎಲ್ಲ ಸೂಪರ್.
ಚೆನ್ನಾಯ್ತಾ?
ಎಲ್ಲ ಮಾಡಿರೋ ತಪ್ಪೆ ತಗೊಂಬನ್ರಿ ನೋಡ್ತೀನಿ.
ಗಾಯ್ಸ್, ಇವ್ರು ನಂಬ್ತಾನೆ ಇಲ್ಲ, ಹೋಟ್ಲಿಂದ ಅಂತ ಅನ್ಕೊಂಬಿಟ್ಟವ್ರೆ.
ಪರೋಟ ಒಂದು ಮಾಡಿರೋ ಪರೋಟ, ಇದೊಂದು ಪರೋಟ ಮನೆಯಲ್ಲೇ ಮಾಡಿರ್ತೀನಿ.
ಯಾವ್ದು ಹೋಟ್ಲು? ಯಾವ್ದು ಹೋಟ್ಲು?
ಎಲ್ಲ.
ಎಲ್ಲ ಹೋಟ್ಲೆ.
ಎಲ್ಲ ಹೋಟ್ಲ ಇದೆ, ಎಲ್ಲನೂ ಹೋಟ್ಲೇನಾ?
ಹ್ಞೂ.
ಜಾಮೂನು?
ಅದೇ ನೀವು ಹಿಂಗೆ ಇಷ್ಟು ರೌಂಡಾಗಿ ಮಾಡಲ್ಲ.
ಅದು ಹೋಟ್ಲಾ?
ಹ್ಞೂ.
ಆಮೇಲೆ
ಹೋಟೆಲ್ ಎಲ್ಲ ಹೋಟೆಲ್, ಇದೊಂದು ಮನೇಲಿ ಮಾಡಿರೋದು.
ಪರಾಟ ಒಂದು ಮನೇಲಂತೆ ಗೈಸ್.
ಇದಂತೂ ನಾವು ಹೋಟ್ಲಲ್ಲಿ ತಿನ್ವಲ್ಲ ಆ ಟೇಸ್ಟು. ಇದು ಅಷ್ಟೇ, ಹೋಟ್ಲಲ್ಲಿ ತಿಂದಿದ್ವಲ್ಲ ಆ ಥರ ಟೇಸ್ಟ್ ಐತಿ ಇದು ಸೇಮ್.
ಚೆನ್ನಾಗೈತಪ್ಪ ಎಲ್ಲ.
ಎಲ್ಲ ಚೆನ್ನಾಗೈತಮ್ಮ.
ಓ, ಅಲ್ಲಿಂದ ಬುಕ್ ಮಾಡಿರೋದು.
ಎಲ್ಲ ತಿಂದ್ರಾ?
ಇವಾಗ ಇದು
ಎಲ್ಲ ಟೇಸ್ಟ್ ನೋಡಿದೆ.
ಆ ರೈಸ್ ಐತಲ್ಲ,
ಕ್ರಿಸ್ಪಿ ಚಿಕನ್ ತಿನ್ನಿ.
ಇದು ತಿಂದೆ, ಇದೇ ಚೆನ್ನಾಗೈತೆ ಇದು.
ಹಾಕು ತಿನ್ನು.
ಅಮ್ಮ, ಹೆಂಗೈತಮ್ಮ ಇದು ಕ್ರಿಸ್ಪಿ ಚಿಕನು? ಚೆನ್ನಾಗೈತಾ?
ಕ್ರಿಸ್ಪಿ ಚಿಕನ್ ನೋಡು.
ತಿನ್ನಮ್ಮ.
ಸೂಪರ್ ಆಗೈತೆ.
ಸೂಪರ್ ಆಗೈತಾ? ಅಯ್ಯೋ ಅಯ್ಯೋ ಗೈಸ್,
ಇದು ಹಾಕೊಂಡು ತಿನ್ಬೇಕಂತ.
ಸುಮ್ಮನೆ ಹೋಟ್ಲ್ಗೆ ಹೋಗ್ಬೋದು, ಇದೇ ಮಾಡ್ಕೊಂಡು ತಿನ್ಬೋದಲ್ಲಪ್ಪ.
ಅಮ್ಮ ತಿನ್ನಿ ಅದು.
ಮಧ್ಯಾಹ್ನದಿಂದ ಇವಾಗವರೆಗೂ ನಿಂತಿದ್ದು shalini ಅಮ್ಮ.
ಹಾಕು ತಿನ್ನು.
ಅದೇನೆ ಇದು
ತಿಂದ?
ಏ, ನಿಂದಲ್ಲ ಐತ್ ನೋಡು.
ತಿಂದೆ.
ಚೆನ್ನಾಯ್ತಾ?
ಚೆನ್ನಾಗೈತಪ್ಪ.
ಚೆನ್ನಾಯ್ತಮ್ಮ ಅದು ಕ್ರಿಸ್ಪಿ ಚಿಕನು ಚೆನ್ನಾಯ್ತಾ?
ಹ್ಞೂ.
ಯಾಕೆ ತುಂಬಾ ಚೆನ್ನಾಗೈತೆ.
ಎಲ್ಲ ಚೆನ್ನಾಗೈತೆ. ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ.
ನನಗೆ ಸ್ವೀಟ್ ಇಷ್ಟ ಇಲ್ಲ, ಚಿಕನ್ ಮುಂದೆ ಜಾಮೂನ್ ನನಗೇನು ಇಷ್ಟ ಇಲ್ಲ.
ಇದೊಂದು ಸ್ವಲ್ಪ.
ಇದೆಲ್ಲ ಚೆನ್ನಾಗಿದೆ.
ಯಾವುದು ಗೀ ರೈಸು? ಅಮ್ಮ, ಇದ್ರ ಜೊತೆ ನೆಂಚ್ಕೊಂಡು ತಿನ್ನಮ್ಮ.
ಅದೇನೆ ಹಂಗೆ ತಿನ್ನಕ್ಕೋದ್ರೆ.
ಅದು ಹಂಗೆ ಎಂತಕ್ಕಮ್ಮ ತಿಂತೀಯಾ ನೀನು? ಬರೀ ಅನ್ನ ಹಂಗೆ ತಿನ್ಬಿಡ್ತೀಯಾ? ಅದು ಬರೀ ಅನ್ನ ಥರ ಅಂದರೆ ಸ್ವಲ್ಪ
ಏ ಬರ್ರಿ, ನಾವು ತಿನ್ನೋಣ.
ಇವ್ರು ತಿನ್ನೋದೇ ಎಷ್ಟು ಜನ.
ಯಮ್ಮಿ ಯಮ್ಮಿನ ಬುಡ್ಡು.
ಎತ್ಕೊ ಹೋಗು. ತಿನ್ನನ್ವಾ?
ನನ್ನ ಮಗ ಯಮ್ಮಿ ಅಂತವನೆ. ಹಾಂ, ಪರೋಟ ಮಾಡ್ರಿ.
ಹ್ಮ್.
ತಿನ್ರಪ್ಪ.
ಎಲ್ಲಾನು ಸೂಪರ್.
ಅಮ್ಮ ಕಮಾನ್.
ತಾನ್ವಿ, ಹೋಗಿ ಪರೋಟ ಮಾಡ್ರಿ.
ಚೆನ್ನಾಗೈತೆ. ಹೋಗಮ್ಮ, ಮಾಡ್ರಿ ಮಾಡ್ರಿ, ತಿನ್ನಿಲ್ಲ.
ಚೆನ್ನಾಗೈತಾ?
ಹ್ಞೂ, ಎಲ್ಲ ಚೆನ್ನಾಗೈತಪ್ಪ.
ನಾನೇ ತಿಂದಿಲ್ಲ.
ಇನ್ನೂ ನಂಬೋಕ್ಕಾಗ್ತಾವಲ್ಲ, ಸೇಮ್ ಹೋಟ್ಲು ಊಟ.
ನನ್ನ ತಂಗಿ ಪ್ರೂಫ್ ತೋರಿಸ್ತಾವಳೆ ಗೈಸ್, ನನ್ನ ತಂಗಿ ಪ್ರೂಫ್ ತೋರಿಸ್ತಾವಳೆ.
surprise ಓಪನ್ ಮಾಡ್ರಿ. ಏನಿರ್ಬೋದು
ಮಾಡಿರೋದ?
ಇಲ್ಲಿ?
ಏ ನಿಜವಾಗ್ ಚೆನ್ನಾಯ್ತು ಕಣೆ ಹೋಟ್ಲು.
ಚೆನ್ನಾಗೈತೆ.
ನೀವು ನಾನು ಇದೆಲ್ಲ ಹೋಟ್ಲ್ ಇದೊಂದು ಮನೇಲಿ ಮಾಡಿರೋದು ಅಂದ್ಕೊಂಡೆ.
ಸುಮ್ಮನೆ ಹೋಟ್ಲಿಗೆ ಹೋಗೋ ಬದಲು ನೋಡು, ತಂದಿಂಗೆ ಮಾಡ್ಕೊಂಡು ತಿನ್ಬೋದೆಲ್ಲ ಅಚ್ಚುಕಟ್ಟಾಗಿ.
ಇದು
ನೇರಲ್ಲಿ ಪ್ರೂಫ್ ತೋರಿಸ್ಬೇಕಾ?
ಅದು ಪ್ರೂಫ್ ಗೈಸ್, ಇವ್ರಿಗೆ ಪ್ರೂಫ್ ತೋರಿಸ್ತವ್ರೆ ಗೈಸ್.
ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.
ಇದು ಹೋಟ್ಲು ಹೋಟ್ಲು ಅಂತವ್ರೆ ಎಲ್ಲ.
ಚಿಕನ್
ಅಪ್ಪಪ್ಪ
ಹೋಟ್ಲಲ್ಲಿ
ಕಬಾಬು ಏನಿದು?
ಬೈ ಕಡೆ ಜಾಮೂನ್ ತಿನ್ನು, ಜಾಮೂನ್ ತಿನ್ನು, ತಿನ್ನು ಜಾಮೂನು. ಗೈಸ್ ಎಲ್ಲ ಪ್ರೂಫ್ ತೋರಿಸ್ತಾ ಇದೀವಿ.
ಏ ನಿಜವಾಗ್ ಮನೇಲೇ ಮಾಡಿರೋದಾ? ಎಲ್ಲ ಸೂಪರ್ ಆಗೈತೆ. ಸೂಪರ್.
ಚೆನ್ನಾಯ್ತಮ್ಮ ಖಾರ ಎಲ್ಲ ಉಪ್ಪೆಲ್ಲ?
ಎಲ್ಲ ಕರೆಕ್ಟಾಗೈತಪ್ಪ,
ಅದೇ ಹೆಂಗೆ ಎಲ್ಲ ಕರೆಕ್ಟ್ ಆಗೈತೆ ಹೆಂಗೆ?
ಅದೇ surprise.
ಸೂಪರಾಗೈತೆ. ಡೈಲಿ ಬರೋ ಸಲ ಹಿಂಗೆ ಮಾಡಿ.
ಓ ಅಷ್ಟೆ,
ಇವತ್ತು new year ಅಲ್ಲಮ್ಮ, ಅದಕ್ಕೆ
ವಾವ್,
ನಾವಿನ್ನು ಯಾರು ಸ್ನಾನನೂ ಮಾಡಿಲ್ಲ
ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದು ಓಡಾಡೋದು.
ಗೈಸ್. ಈಗ ಟೈಮ್ ನೋಡಿ 6:45 ಗೈಸ್.
ಇನ್ನೊಂದು ಜಾಮೂನ್ ಬೇಕಾ? ಬೇಕಾ ಇನ್ನೊಂದು? ಅವ್ರಿಗೆ ಇನ್ನೊಂದು ಜಾಮೂನ್ ಅಂತ ಕೊಡು. ಎಲ್ಲ ಬಟ್ಲು ಹೋಗಿ ಇಸ್ಕೊಂಬ.
ಇದು ಪೀಸ್ ಜಾಸ್ತಿ ಆಯ್ತು, ನಂಗೆ ರೈಸ್ ಕಮ್ಮಿ ಆಗೋಯ್ತು.
ಜಾಮೂನ್ ತೋರಿಸ್ಬೇಕಾ ಪ್ರೂಫು?
ಹ್ಞೂ ಜಾಮೂನು
ಜಾಮೂನು ಪ್ರೂಫ್ ಕೇಳ್ತವ್ರೆ ಗೈಸ್.
ಮುಸ್ಲಿಂ ಮಾಡೋದೇ ಇಲ್ಲ.
ಎಲ್ಲ ನಾನೇ ಮಾಡಿರೋದು ಗೈಸ್.
ಬೆಳಗ್ಗೆ ಇದೇ ಕೆಲಸನಾ?
ಬೆಳಗ್ಗೆಯಿಂದಮ್ಮ ಪ್ಲ್ಯಾನ್ ಮಾಡಿ ಅದು ಮಾಡೋದ, ಆ ರೆಸಿಪಿ ಮಾಡೋದ, ಈ ರೆಸಿಪಿ ಮಾಡೋದ, ಅದು ಮಾಡೋದು ಇದು ಮಾಡೋಣ ಗೈಸ್. ಇವ್ರಿಗೆಲ್ಲ ಪ್ರೂಫ್ ತೋರಿಸ್ತಾ ಇದೀವಿ ನಾವೇ ಮಾಡಿರೋದು ಅಂತೇಳಿ.
ಹೆಂಗೆ ಇಷ್ಟು ಟೇಸ್ಟು?
ಚೆನ್ನಾಗೈತೆ.
ಹ್ಮ್
ಒಂಚೂರು ಗ್ರೇವಿ,
ಬೇಡವಾ? ನಾನೊಂದು ತಿಂತೀನಿ
ಒಂಚೂರು ಗ್ರೇವಿ ಹಾಕಪ್ಪ.
ಗ್ರೇವಿ
ಅಷ್ಟೇ. ತೆಗಿ
ತನ್ವಿ ಎತ್ಕೊಂಡೋಗ್ಬಿಡು, ಎತ್ಕೊಂಡೋಗ್ಬಿಡು ತನ್ವಿ, ಎತ್ಕೊಂಡೋಗಿ ಅಲ್ಲೇ ಇಟ್ಬಿಡು.
ತೆಗಿ.
ಅಪ್ಪಪ್ಪ ಬಿಡು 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 ಬಿಡು. ಹಾಂ ಬೂ ತಿಂತೀಯಾ?
ಬಾ,
ಹ್ಞೂ ಸರಿ ಇರು.
ಅಯ್ಯೋ, ಇದುಂಟು
ಒಂಚೂರು ಗ್ರೇವಿ ಹಾಕು. ಬರೀ
ಪೀಸ್ ಹಾಕ್ಲಮ್ಮ?
ಇದೆಲ್ಲ ಖಾಲಿ ಆಗಲಿ.
ಬಿಸಿ ಇದೆ.
ಒಂಚೂರು ಹಾಕ್ಲಾ?
ಆಹಾ, ಸಾಕು ಸಾಕು ಸಾಕು.
ಇದನ್ನು ಹೆಂಗ್ ಮಾಡಿದ್ದು ನೋಡಮ್ಮ.
ಚೆನ್ನಾಯ್ತಲ್ಲ?
ಹ್ಞೂ ಇದನ್ನು ಹಂಗೆ ಬರ್ತೈತೆ ನೋಡು.
ಅಪ್ಪಪ್ಪ ತೆಗಿ ತೆಗಿ. ಗೈಸ್ ನಾವು ಸಕ್ಸಸ್ಫುಲ್ ಆಗಿ ಎಲ್ಲ ಸಕ್ಕತ್ತಾಗಿ ಮಾಡಿದ್ದೀವಿ.
ಬಿಸಿ ಬಿಸಿ.
ಎಸ್
ಹ್ಞೂ
ಗೈಸ್, ಎಲ್ಲ ರೆಸಿಪಿನೂ ಸಕ್ಕತ್ತಾಗಿ ಬಂದಿತ್ತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ಆ್ಯಂಡ್ ನಾನೆಲ್ಲನೂ ಫಸ್ಟ್ ಟೈಮ್ ಮಾಡಿರೋದು. ಫಸ್ಟ್ ಟೈಮ್ ಅನ್ನೋದಕ್ಕಿಂತ ತುಂಬ ಇಯರ್ಸ್ ಬ್ಯಾಕ್ ಮಾಡಿರೋದು. ಬಟ್ ನಂಗೆ ಯಾವುದೂ ನೆನಪಿರಲಿಲ್ಲ ಗೈಸ್. ಎಲ್ಲನೂ ನಾನು ವೀಡಿಯೋದಲ್ಲಿ ನೋಡಿ ನೋಡಿಯೇ ಮಾಡ್ತಿದ್ದೆ. I mean ಯೂಟ್ಯೂಬಲ್ಲಿ ನೋಡಿ ನೋಡಿ ಮಾಡಿದ್ದು. ಬಟ್ ಒಂದೇ ದಿವಸ ಇಷ್ಟು ರೆಸಿಪಿ ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದು. ಆ್ಯಂಡ್ ಎಲ್ಲನೂ ಸಕ್ಕತ್ತಾಗಿ ಬಂದಿತ್ತು. ನಮ್ಮ ಅಮ್ಮ ಮತ್ತು ನಮ್ಮ ಅಕ್ಕ ಅಯ್ಯೋ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಹೇಳ್ತಾನೇ ಇದ್ದರು. ಅದು ಒಂದು 2 ಡೇಸ್ ಆದ್ರೂ ಇನ್ನೂ ಅದು ಮಾತು ಬರ್ತಾನೇ ಇತ್ತು, ಸಖತ್ತಾಗಿತ್ತು ಸಖತ್ತಾಗಿತ್ತು ಅಂತೇಳಿ ಅಷ್ಟು ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಎಸ್, ನಮಗೆ ಅಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಅಷ್ಟೇ ಸಖತ್ತಾಗಿತ್ತು. ನಮಗೆ ಫುಲ್ಲು ಹ್ಯಾಪಿ ಹ್ಯಾಪಿ ಅನ್ನೋ ಥರ ಫೀಲ್ ಆಗಿಬಿಟ್ಟಿತ್ತು. ಎಸ್, ಇವತ್ತಿನ ವೀಡಿಯೋ ಬಂದಿಷ್ಟೇ ಗೈಸ್. ಇವರಿಬ್ಬರದ್ದು ಊಟ ಆದಮೇಲೆ ನಾವು ಊಟ ಮಾಡಿ ನೆಕ್ಸ್ಟ್ ಒಬ್ರೊಬ್ಬರಾಗಿ ಹಂಗೆ ಸ್ನಾನಕ್ಕೆ ಹೋಗಿದ್ವಿ. ಅದಾದಮೇಲೆ ಸ್ನಾನ ಮಾಡಿಕೊಂಡು ದೀಪ ಹಚ್ಚಿ ನಮ್ಮ ಇಯರ್ ಸ್ಟಾರ್ಟಿಂಗ್ ಡೇ ಬಂದು ಈ ಥರ ಫಿನಿಷ್ ಮಾಡಿದ್ವಿ. ಆ್ಯಂಡ್ ಎಸ್, ತುಂಬಾ ಚೆನ್ನಾಗಿ ಹೋಯ್ತು ನಮ್ಮ ಡೇ. ಆ್ಯಂಡ್ ತುಂಬಾ ಬ್ಯುಸಿ ಆಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಎಸ್, ಅಷ್ಟೇ ಗಾಯ್ಸ್, ಇವತ್ತಿನ ವೀಡಿಯೋ ಬಂದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಆ್ಯಂಡ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Okay guys, bye bye and love you so much.